ಮಹಾ ಮಹಾತ್ಮ ಗಾಂಧಿ ನೆರೇಗಾ ಯೋಜನೆ ಅಡಿಯಲ್ಲಿ ಮಾಡಿರ್ತಕ್ಕಂತಹ ಎಲ್ಲ ಕಾಮಗಾರಿಗಳ ಡಾಕ್ಯುಮೆಂಟ್ಸ್ ನ ಕೇಳ್ತಾ ಇದ್ದೀವಿ ಆರ್ಟಿಐ ಮುಖಾಂತರ ಮತ್ತೆ ಫಿಫ್ಟೀನ್ ಫೈನಾನ್ಸ್ ನ ಕಾಮಗಾರಿಗಳು ಬಿಲ್ಲುಗಳು ಏನ್ ಕ್ಲೈಮ್ ಮಾಡ್ಕೊಂಡಿದ್ದಾರೆ ಅದರ ಡಾಕ್ಯುಮೆಂಟ್ಸ್ ನ ಕೇಳ್ತಾ ಇದೀವಿ ಆರ್ ಟಿ ಐ ಮುಖಾಂತರ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಇದುವರೆಗೂ ಇದ್ದಂತಹ ಪಿ ಒ ಪ್ರಭಾಕರ್ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ ಬೇರೆ ಕಡೆ ಈಗ ಹೊಸದಾಗೆ ಪಿ ಒ ಬಂದಿದ್ದಾರೆ ಅಲ್ಲಿರ್ತಕ್ಕಂಥ ಪಿ ಒ ಮತ್ತೆ ಸೆಕ್ರೆಟರಿಗಳು ಡಾಕ್ಯುಮೆಂಟ್ಸ್ ಕೊಡೋದಕ್ಕೆ ಹಿಂಜರಿತಾ ಇದ್ದಾರೆ ನಾವು ನಮ್ಮ ತಾಳ್ಮೆಯ ಮುಖಾಂತರ ನಮ್ಮ ಶಿಸ್ತಿನ ಮುಖಾಂತರ ಅನೇಕ ಬಾರಿ ವಿವಿಧ ರೀತಿಗಳಲ್ಲಿ ಪ್ರಯತ್ನ ಪಟ್ಟಿದ್ದೀವಿ ಇದುವರೆಗೂ ಮೂರು ಬಾರಿ ರಿಪೀಟೆಡ್ ಆಗಿ ಕ್ವಶನ್ ಮಾಡಿ ಆರ್ ಟಿ ಅಪ್ಲಿಕೇಶನ್ಸ್ ನ ಕಳಿಸಿದೀವಿ ಅರ್ಜಿಗಳನ್ನ ಕಳಿಸಿದೀವಿ ಆದ್ರೆ ಅವರು ಅಧಿಕಾರಿಗಳು ವಿವಿಧ ರೂಪಿಯಲ್ಲಿ ರೂಪದಲ್ಲಿ ತಪ್ಪಿಸ್ಕೊಂತ ಇದಾರೆ ಇವತ್ತು ನಾಳೆ ನಾಳೆ ಇವತ್ತು ಅಂತೇಳಿ ನಮ್ಮ ಸಮಯವನ್ನ ವ್ಯರ್ಥ ಮಾಡ್ತಾ ಇದಾರೆ ಸೂಕ್ತ ದಾಖಲೆಗಳನ್ನ ಕೊಡ್ತಾ ಇಲ್ಲ ಇದುವರೆಗೂ ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ಕರ್ದ್ಮಿ ಗ್ರಾಮ ಪಂಚಾಯತಿಗೆ ನಾವು ಇದುವರೆಗೂ ಇಪ್ಪತ್ತೆಂಟು ಆರ್ ಟಿ ಅಪ್ಲಿಕೇಶನ್ಸ್ ನ ಕೊಟ್ಟಿದ್ದೀವಿ ಇಪ್ಪತ್ತೆಂಟರಲ್ಲಿ ಒಂದಂದ್ರೆ ಒಂದು ಕೂಡ ಇನ್ನು ಡಾಕ್ಯುಮೆಂಟ್ಸ್ ನಮಗೆ ಬಂದಿಲ್ಲ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ ಅದೇ ರೀತಿಯಾಗಿ ಪೊಲೀಸ್ ಅಧಿಕಾರಿ ಸಬ್ ಇನ್ಸ್ಪೆಕ್ಟರ್ ಆಫ್ ಪೊಲೀಸ್ ಪುನೀತ್ ಬಟ್ಲಹಳ್ಳಿ ಇನ್ಚಾರ್ಜ್ ಆಗಿರ್ತಕ್ಕಂಥವರು ಅಕ್ಟೋಬರ್ ತಿಂಗಳಿಂದ ಅವರು ಏಪ್ರಿಲ್ ತನಕ ಅವರೇ ಇದ್ರು ಅವರು ಕೂಡ ನಮ್ಗೆ ಸೂಕ್ತ ರೀತಿಯಲ್ಲಿ ಸ್ಪಂದಿಸಿರ್ಲಿಲ್ಲ ಅವರು ಡಾಕ್ಯುಮೆಂಟ್ಸ್ ಕೊಟ್ಟಿರ್ಲಿಲ್ಲ ಅವರು ಬಂದು ಏನು ಬಡವರು ಮನೆ ಕಟ್ಕೊತ ಇದ್ರೆ ಅಲ್ಲಿಗೆ ಬಂದಿದ್ದರು ನಾವೊಂದು ಕೇಸನ್ನು ಫೈಲ್ ಮಾಡಿದ್ವಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿರಲಿಲ್ಲ ಸಬ್ ಇನ್ಸ್ಪೆಕ್ಟರ್ ಪೊಲೀಸ್ ಅವರು ಹಾಗಾಗಿ ನಾವೊಂದು ದೂರನ್ನು ಕೊಟ್ಟರೆ ಆ ದೂರಿನ ಕೊಡಬೇಕಾದ್ರೂ ಕೂಡ ಅವರು ಸರಿಯಾದ ರೀತಿಯಲ್ಲಿ ಸ್ಪಂದಿಸಲಿಲ್ಲ ನಾವೊಂದು ಪ್ರೆಸ್ ಮೀಟ್ ಮಾಡಿ ಎಂಡೋರ್ಸ್ಮೆಂಟ್ನ ಇಸ್ಕೊಂಡಿದ್ವಿ ಅವರು ಅವರು ವಾಟ್ಸಪ್ ಮುಖಾಂತರ ಸಂದೇಶವನ್ನು ಕಳಿಸ್ಕೊಟ್ಟು ದೊಡ್ಡ ತೊಂದರೆನೇ ಆಯಿತು ಮಾರಣಾಂತಿಕ ಹಲ್ಲೆ ನಡೀತು ನನ್ನ ಮೇಲೆ ಮಾರಣಾಂತಿಕ ಹಳ್ಳಿಯ ಕಂಪ್ಲೇಂಟ್ ಕೊಟ್ಟಾಗ ಅವರು ಸರಿಯಾದ ರೀತಿಯಲ್ಲಿ ಸ್ಪಂದಿಸಲಿಲ್ಲ ಎಫ್ಐಆರ್ ಆರ್ ಮಾಡಲಿಲ್ಲ ಈಗ ಅದೇ ಅಧಿಕಾರಿ ಪುನೀತ್ ಅವರು ನಿನ್ನ ಹತ್ತಿರದಲ್ಲಿ ಕೋರ್ಟ್ ಅವರಿಗೆ ಎಫ್ಐಆರ್ ಆರ್ ಸೂಚನೆ ಕೊಡುತ್ತೆ ಅವರು ಕೂಡ ಟ್ರಾನ್ಸ್ಫರ್ ಆಗಿದ್ದಾರೆ ನಾವು ಯಾರನ್ನ ಡಾಕ್ಯುಮೆಂಟ್ಸ್ ಪ್ರಶ್ನೆ ಮಾಡ್ತಾ ಇದ್ದೀವಿ ಅವರು ಆ ಕಚೇರಿಗಳನ್ನ ಬಿಟ್ಟು ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ ಕಡ್ಮರಿ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಪ್ರಭಾಕರ್ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ ಪುನೀತ್ ಬಟ್ಲಳ್ಳಿ ಸಬ್ ಇನ್ಸ್ಪೆಕ್ಟರ್ ನಮ್ಗೆ ಅನ್ಯಾಯ ಮಾಡಿರ್ತಕ್ಕಂತಹ ಅಧಿಕಾರಿ ಅವರು ಕೂಡ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದಾರೆ ಈಗ ಸದ್ಯಕ್ಕೆ ಬಟ್ಲಳ್ಳಿ ಪೊಲೀಸ್ ಠಾಣೆಯ ಇನ್ಚಾರ್ಜ್ ಆಗಿ ಚೇಳೂರು ಇನ್ಸ್ಪೆಕ್ಟರ್ ನೋಡ್ಕೊತ ಇದ್ದಾರಂತೆ ಹಾಗಾಗಿ ನಾನು ಏನು ಇದುವರೆಗೂ ನಾನು ಪೊಲೀಸ್ ಅಧಿಕಾರಿಗಳಿಗೆ ಆರ್ ಟಿ ಅಪ್ಲಿಕೇಶನ್ಸ್ ಕಳಿಸಿದ್ದೆ ಮತ್ತೆ ಕಡಮರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಆರ್ ಟಿ ಐ ಕೊಟ್ಟಿದ್ದೆ ಮತ್ತೆ ನನಗೆ ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ ಸಿಕ್ಕಿಲ್ಲ ಆ ಆರ್ ಟಿ ಐ ನಾನು ಪತ್ರಿಕೆ ಮತ್ತು ಮಾಧ್ಯಮ ಸ್ನೇಹಿತರಿಗೆ ನಿಮಗ್ ಕಳಿಸ್ಕೊಡ್ತಾ ಇದ್ದೀನಿ ನೀವು ಅದನ್ನ ನ ಕಲೆಕ್ಟ್ ಮಾಡತಕ್ಕಂತಹ ಕೆಲಸ ಮಾಡಿ ಈ ಸಮಾಜಕ್ಕೆ ಒಳ್ಳೇದಾಗಬೇಕು ಮುಂದಿನ ಭವಿಷ್ಯಕ್ಕೆ ಚೆನ್ನಾಗಿ ಏನು ಒಳ್ಳೆ ದಿನಗಳು ಬರಬೇಕು ಮುಂದಿನ ಭವಿಷ್ಯತ್ತು ಉತ್ತಮ ರೀತಿಯಲ್ಲಿ ಇರಬೇಕು ಹಾಗಾಗಿ ನೀವು ಕೂಡ ಈ ಸಮಾಜದಲ್ಲಿ ಒಂದು ಬದಲಾವಣೆಯನ್ನು ತರುವ ಮಾರ್ಗದಲ್ಲಿ ನೀವು ಕೂಡ ನಡೀತೀರಿ ಅಂತ ಭಾವಿಸ್ತಾ ಎಲ್ಲ ಆರ್ ಟಿ ಐ ಅಪ್ಲಿಕೇಶನ್ಸ್ ನಾವು ಇದುವರೆಗೂ ಯಾವ್ಯಾವ ಇಲಾಖೆಗಳು ಕಳಿಸ್ಕೊಟ್ಟಿದ್ದೀವಿ ಹಾಗೂ ಎಲ್ಲ ಆರ್ ಟಿ ಐ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಧನ್ಯವಾದಗಳು ನಾನು ನಿಮ್ಮ ಭಾಸ್ಕರನ್ನು ಕಾಲ್ಮುರು ರೆಡ್ಡಿ